ಬೆಂಗಳೂರು ಆಕಾಶವಾಣಿ ಕೇಂದ್ರದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ದಿನವನ್ನು ಇಂದು ಆಚರಿಸಲಾಯಿತು. ಆಕಾಶವಾಣಿ ಬೆಂಗಳೂರು ಕೇಂದ್ರದ ಮುಖ್ಯಸ್ಥ ಪಿ ಸಂಜೀವ್ ಅವರು ರಾಜ್ಯೋತ್ಸವ ಧ್ವಜಾರೋಹಣ ನೆರವೇರಿಸಿದರು. ಈ ವೇಳೆ ಖ್ಯಾತ ಮನೋಶಾಸ್ತ್ರಜ್ಞ ಪದ್ಮಶ್ರೀ ಡಾ ಸಿಆರ್ ಚಂದ್ರಶೇಖರ್, ದಕ್ಷಿಣ ವಲಯ ಕಾರ್ಯಕ್ರಮ ವಿಭಾಗದ ಉಪನಿರ್ದೇಶಕರಾದ ಡಾ ಎನ್ ರಘು, ಸಹಾಯಕ ನಿರ್ದೇಶಕರಾದ ನೂತನ್ ಎಸ್ ಕದಂ, ಹಿರಿಯ ಆಡಳಿತಾಧಿಕಾರಿ ಆರ್ ಶಿವಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
And information
ನಿಲಯದ ತಂತ್ರಜ್ಞರು, ಕಲಾವಿದರು, ಉದ್ಘೋಷಕರನ್ನು ಇದೇ ವೇಳೆ ಸನ್ಮಾನಿಸಲಾಯಿತು.
ಕಾಣಿಕೆ ಆರ್ ಸೀನಿಯರ್ ರಘುನಾಥನ್ ಅವರು ನೆನಪಿನ ಕಾಣಿಕೆಯನ್ನ ತಗೊಳಕ್.
ಕಾರ್ಯಗಳು ಒಟ್ಟೊಟ್ಟಿಗೆ ನಡೆಸಬೇಕು.
ಬಳಿಕ ಭಾರತೀಯ ಆಕಾಶವಾಣಿಗೆ ತೊಂಬತ್ತು ವರ್ಷ ಹಾಗೂ ಬೆಂಗಳೂರು ಆಕಾಶವಾಣಿಯ ಮುಖ್ಯವಾಹಿನಿಗೆ ಎಪ್ಪತ್ತು ವರ್ಷದ ಸಮಾರಂಭ ಹಾಗೂ ಕರ್ನಾಟಕ ರಾಜ್ಯೋತ್ಸವವನ್ನು ಇದೇ ಸಂದರ್ಭದಲ್ಲಿ
ಯಾಕೆಂದ್ರೆ.
ಸಂಸ್ಕೃತಿ ಭಾರತೀಯ
ಆಚರಿಸಲಾಯಿತು. ಬಳಿಕ ಸಿಆರ್ ಚಂದ್ರಶೇಖರ್, ಸಮಾಜದಲ್ಲಿ ಮಾನಸಿಕ ಆರೋಗ್ಯಕ್ಕೆ ಸಾಕಷ್ಟು ಆದ್ಯತೆ ಸಿಕ್ಕಿಲ್ಲ, ಬದಲಾಗಿ ಮೌಢ್ಯಗಳ ಆಚರಣೆಗೆ ಒತ್ತು ನೀಡಲಾಗುತ್ತಿದೆ. ಆಕಾಶವಾಣಿ ತೊಂಬತ್ತು ವರ್ಷಗಳಿಂದ ಇಂತಹ ವಿಚಾರದಲ್ಲಿ ಜನರಿಗೆ ಅರಿವು ಮೂಡಿಸುವ ಕೆಲಸ ಮಾಡುತ್ತಿದೆ. ಜನರಿಗೆ ಮಾನಸಿಕ ಆರೋಗ್ಯ ನೀಡಲು ಆಕಾಶವಾಣಿ ಬಹುಮುಖ್ಯ ಮಾಧ್ಯಮ ಎಂದು ಹೇಳಿದರು.
ಕರ್ನಾಟಕ ಮೊದಲಿಂದನೂ ಇಡೀ ಪ್ರಪಂಚದಲ್ಲಿ, ಇಡೀ ಭಾರತದಲ್ಲಿ ನಮ್ಮ ಸಂಸ್ಕೃತಿ ಅತ್ಯುನ್ನತ ಸಂಸ್ಕೃತಿ, ಬಹಳ ಸೌಜನ್ಯಯುತ ಸಂಭಾವಿತ ಸಂಸ್ಕೃತಿ.
ಡಾ ರಘು, ಮಾಧ್ಯಮಗಳು ಸಂದಿಗ್ಧ ಹಾಗೂ ಸಂಘರ್ಷದ ಕಾಲದಲ್ಲಿವೆ.
ಸಮಯ
ಮಾರುಕಟ್ಟೆಯಲ್ಲಿ ಎಲ್ಲವೂ ಸ್ಪರ್ಧೆ ಮಾಡಿ ನೆಲೆ ಉಳಿಸಿಕೊಳ್ಳುವ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಇಂತಹ ಸಂದರ್ಭದಲ್ಲೂ ಆಕಾಶವಾಣಿ ತನ್ನ ಅಸ್ತಿತ್ವ ಮತ್ತು ಅಸ್ಮಿತೆಯನ್ನು ಉಳಿಸಿಕೊಂಡಿದೆ ಎಂದು ತಿಳಿಸಿದರು.
ಕೇಳುವಂಥ ಸಂದರ್ಭ ಇದು. ಹೀಗೆ ಕೇಳುಗರ ಅಭಿಪ್ರಾಯ ಅಗತ್ಯಗಳಿಗೆ ತಕ್ಕಂತೆ ನಾವು ರೂಪಿಸಬೇಕಾದಂಥ ಅಗತ್ಯ ನಮಗಿತ್ತು, ಆಕಾಶವಾಣಿಗಿತ್ತು. ಅದನ್ನು ಬಹಳ ಸಮರ್ಥವಾಗಿ ಮಾಡ್ಕೊಂಡ್ಬಂದ್ರು. ವಿಶೇಷವಾಗಿ ಅವರು ಹೇಳಿದ ಹಾಗೆ ರೈತರ ಕಾರ್ಯಕ್ರಮಗಳನ್ನು ಒಂದು ರಾಷ್ಟ್ರಮಟ್ಟದಲ್ಲಿ ಒಂದು ಅಭಿವೃದ್ಧಿ ಕಾರ್ಯಕ್ರಮವಾಗಿ ನಾವು ರೂಪಿಸಬೇಕಾಗಿ ಬಂದಾಗ ಅದನ್ನು ಬಹಳ ಸಮರ್ಥವಾಗಿ ರೂಪಿಸಿದ್ದುಂಟು.